ನಮಸ್ಕಾರ ವೀಕ್ಷಕರೇ, ಇದ್ದಕ್ಕಿದ್ದ ಹಾಗೆ ಪಕ್ಕದ ದೇಶದಿಂದ ದೊಡ್ಡ ಸುದ್ದಿಯೊಂದು ಅಪ್ಪಳಿಸಿದೆ. ಆಂತರಿಕ ಕಲಹಕ್ಕೆ ಶೇಕ್ ಆಗಿರೋ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇಷ್ಟೇ ಅಲ್ಲ, ದೇಶವನ್ನೇ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಯಾರೂ ಊಹಿಸದ ರೀತಿಯಲ್ಲಿ ಸರ್ಕಾರ ಪತನ ಆಗಿ ಬಾಂಗ್ಲಾದಲ್ಲೀಗ ಸೇನಾ ಆಡಳಿತ ಶುರುವಾಗಿದೆ. ಎಲ್ಲಾ ಕಡೆಗಳಲ್ಲಿ ಕರ್ಫ್ಯೂ ಜಾರಿಯಾಗಿದೆ. ಇದೆಲ್ಲ ದುರ್ಘಟನೆಗಳ ಹಿಂದೆ ಡ್ರ್ಯಾಗನ್ ನೆರಳಿದೆಯಾ ಅನ್ನೋ ಅನುಮಾನಗಳು ಕೂಡ ಶುರುವಾಗ್ತಾ ಇದೆ. ಸಾಫ್ಟ್ ಲೋನ್ ಕೊಟ್ಟ ಚೀನಾ ಸಾಫ್ಟ್ ಆಗಿಯೇ ಒಂದು ದೇಶದ ಪತನಕ್ಕೆ ಕಾರಣವಾಯ್ತಾ ಅನ್ನೋ ಚರ್ಚೆಗಳು ಶುರುವಾಗಿದೆ. ಇನ್ನೊಂದೆಡೆ ಬಾಂಗ್ಲಾದಲ್ಲಿ ಆದ ಪರಿಸ್ಥಿತಿ ಭಾರತಕ್ಕೆ ಎಚ್ಚರಿಕೆ ಗಂಟೆ ಆಗ್ತಾ ಇದೆ. ರಾಜಕೀಯ ತೆವಲಿಗೆ ದೇಶದ ವಿರುದ್ಧ ಪ್ರೊಟೆಸ್ಟ್ನಿಂದ ಬಾಂಗ್ಲಾ ಬರ್ಬಾದಾಗಿದ್ದು, ಭಾರತದಲ್ಲೂ ಇದೇ ರೀತಿಯ ಪ್ಲಾನ್ ನಡೀತಾ ಇದೆ. ಹಾಗಿದ್ರೆ ಬಾಂಗ್ಲಾದಲ್ಲಿ ಆಗಿದ್ದೇನು? ಬಾಂಗ್ಲಾದೇಶದ ಮುಂದಿನ ಕತೆ ಏನು? ಭಾರತಕ್ಕೆ ಇದು ಹೇಗೆ ಎಫೆಕ್ಟ್ ಆಗುತ್ತೆ? ಇಲ್ಲಿ ಜಾರ್ಜ್ ಸೊರೋಸ್ ಎಂಟ್ರಿ ಆಗಿದ್ದು ಹೇಗೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹೆಡ್ಲೈನ್ ವಿಷಯ ಏನಂದ್ರೆ, ಬಾಂಗ್ಲಾ ಸರ್ಕಾರ ಪತನವಾಗಿದೆ, ಆರ್ಮಿ ಆಡಳಿತ ಶುರುವಾಗಿದೆ, ಪ್ರಧಾನಿ ಶೇಖ್ ಹಸೀನಾ ಎಸ್ಕೇಪ್ ಅನ್ನೋದು. ಇದರ ಹಿಂದೆ ನೂರಾರು ವಿಚಾರಗಳು ಅಡಗಿವೆ, ನೂರಾರು ಕಾರಣಗಳಿವೆ. ಆದ್ರೆ ಪ್ರಮುಖ ಕಾರಣ ಏನು ಅನ್ನೋದನ್ನ ಮೊದಲು ಹೇಳ್ಬಿಟ್ಟು ಉಳಿದಿದ್ದನ್ನ ಒಂದೊಂದಾಗಿ ರಿವೀಲ್ ಮಾಡ್ತಾ ಹೋಗ್ತೀವಿ. ಕಳೆದ ಕೆಲ ದಿನಗಳಿಂದ ಬಾಂಗ್ಲಾದಲ್ಲಿ ಹೋರಾಟಗಳು ತಾರಕಕ್ಕೇರಿದ್ವು ಅನ್ನೋದನ್ನ ನೋಡಿದ್ರಲ್ವಾ? ಅದರ ಕ್ಲೈಮ್ಯಾಕ್ಸೇ ಪ್ರಧಾನಿ ಶೇಖ್ ಹಸೀನಾ ದೇಶ ಬಿಟ್ಟು ಓಡುವಂತೆ ಆಗಿದ್ದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಹೋರಾಟದಲ್ಲಿ ಭಾಗಿಯಾದವರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲು ನೀಡುವ ನಿರ್ಧಾರ ಈಗ ಸುನಾಮಿಯನ್ನೇ ಎಬ್ಬಿಸಿತ್ತು. ವಿದ್ಯಾರ್ಥಿ ಒಕ್ಕೂಟ ಬಾಂಗ್ಲಾದೇಶದಲ್ಲಿ ಹಿಂಸಾತ್ಮಕ ಹೋರಾಟ ಆರಂಭಿಸಿದ್ದು ಕಂಡ ಕಂಡಲ್ಲಿ ದಾಂಧಲೆ ಎಬ್ಬಿಸ್ತಾ ಇತ್ತು. ಪ್ರಧಾನಿಯನ್ನೇ ಟಾರ್ಗೆಟ್ ಮಾಡಿ ಅವರ ನಿವಾಸಕ್ಕೆ ನುಗ್ಗೋ ಪ್ಲಾನ್ ಕೂಡ ನಡೆದಿತ್ತು. ಇದಕ್ಕೆ ಹೆದರಿದ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ದೇಶ ಬಿಟ್ಟು ಓಡಿ ಹೋಗಿದ್ದಾರೆ. ಅಂದಹಾಗೆ ಮೊದಲಿಗೆ ಹೋರಾಟಗಾರರ ಬೇಡಿಕೆಯನ್ನ ಈಡೇರಿಸೋದಕ್ಕೆ ಹಸೀನಾ ಸರ್ಕಾರ ಒಪ್ಪಿಕೊಂಡಿತ್ತು. ಆಗ ಸರ್ಕಾರ ನಿರ್ಧರಿಸಿದ್ದ ಶೇಕಡಾ ಮೂವತ್ತರಷ್ಟು ಮೀಸಲಾತಿಯನ್ನ ಬಾಂಗ್ಲಾದೇಶ ಸುಪ್ರೀಂ ಕೋರ್ಟ್ ಕಡಿತಗೊಳಿಸಿತು. ಹೀಗಾಗಿ ಬಾಂಗ್ಲಾ ನೆಲದಲ್ಲಿ ಪ್ರತಿಭಟನೆಗಳು ಮತ್ತಷ್ಟು ತೀವ್ರಗೊಂಡು ಜನರು ಬೀದಿಗೆ ಬಂದು ಬೆಂಕಿ ಹಚ್ಚಿದ್ರು. ಪ್ರತಿಭಟನೆ ನೆಪದಲ್ಲಿ ಶುರುವಾದ ಹೋರಾಟ ನೋಡ ನೋಡ್ತಾ ಇದ್ದ ಹಾಗೆ ಘೋರ ಹಿಂಸೆಗೆ ತಿರುಗಿತ್ತು. ವಿದ್ಯಾರ್ಥಿ ಸಂಘಟನೆ ಸೇರಿದಂತೆ ಪ್ರತಿಭಟನೆಗೆ ಇಳಿದಿದ್ದ ಜನರು ಹಾಗೂ ಸರ್ಕಾರದ ನಡುವೆ ಘೋರ ಯುದ್ಧ ಶುರುವಾಗಿತ್ತು. ಹೀಗಾಗಿಯೇ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ರಾಜೀನಾಮೆ ನೀಡಬೇಕು ಅಂತ ಆದೇಶ ನೀಡಲಾಗಿತ್ತು. ಈವರೆಗೂ ಬಾಂಗ್ಲಾದೇಶದಲ್ಲಿ ಈ ಹೋರಾಟದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನರು ಜೀವ ಬಿಟ್ಟಿದ್ದಾರೆ. ಹದಿನಾಲ್ಕಕ್ಕೂ ಹೆಚ್ಚು ಪೊಲೀಸರು ಹತರಾಗಿದ್ದಾರೆ. ಇದು ಐದು ಬಾರಿ ಪ್ರಧಾನಿ ಸ್ಥಾನದಲ್ಲಿ ಕುಳಿತು ಆಡಳಿತ ನಡೆಸಿದ ಹಸೀನಾ ಸರ್ಕಾರವನ್ನ ಪತನ ಮಾಡಿ ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಗುವಂತೆ ಮಾಡ್ತಾ ಇರೋದು. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ದೇಶ ತೊರೆದು ಓಡಿರೋ ಶೇಖ್ ಹಸೀನಾ ಭಾರತಕ್ಕೆ ಬಂದು ಆಶ್ರಯ ಪಡೆದಿದ್ದಾರೆ. ಶೇಖ್ ಹಸೀನಾ ಅಗರ್ತಲಾಕ್ಕೆ ಬಂದಿಳಿದಿದ್ದಾರೆ ಅಂತ ತ್ರಿಪುರಾ ಪೊಲೀಸರು ಖಚಿತಪಡಿಸಿರೋದಾಗಿ ಸಿಎನ್ಎನ್ ವಾಹಿನಿ ವರದಿ ಮಾಡಿದೆ.
ಇನ್ನು ಇದರ ಹಿಂದೆ ಚೀನಾ ಕೈವಾಡ ಇದೆಯಾ ಅನ್ನೋ ಅನುಮಾನಗಳು ಸದ್ದು ಮಾಡ್ತಾ ಇದೆ. ಯಾಕಂದ್ರೆ ಭಾರತವನ್ನ ಮೇನ್ ಟಾರ್ಗೆಟ್ ಮಾಡ್ಕೊಂಡಿರೋ ಚೀನಾಗೆ ನೇರವಾಗಿ ಭಾರತವನ್ನ ಎದುರಿಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಭಾರತದ ಮೇಲೆ ಕುತಂತ್ರ ಮಾಡಬೇಕು ಅಂದ್ರೆ ನಮ್ಮ ಸುತ್ತಮುತ್ತ ಇರೋ ದೇಶಗಳ ಸಹಾಯ ಪಡಿಬೇಕು ಅನ್ನೋದು ಚೀನಾ ತಂತ್ರ. ಪಾಕಿಸ್ತಾನ, ಮಾಲ್ಡೀವ್ಸ್, ಶ್ರೀಲಂಕಾ ಹೀಗೆ ಹಲವು ದೇಶಗಳಿಗೆ ಸಾಲ ನೀಡಿದ್ದ ಚೀನಾ ಬಾಂಗ್ಲಾದೇಶಕ್ಕೂ ಕೂಡ ಸಾಲ ನೀಡ್ತಾ ಇತ್ತು. ಇದೇ ವರ್ಷದ ಮೇ ತಿಂಗಳಲ್ಲಿ ಚೀನಾದಿಂದ ಐದು ಬಿಲಿಯನ್ ಡಾಲರ್ ಸಾಲವನ್ನ ಪಡೆಯೋದಕ್ಕೆ ಶೇಖ್ ಹಸೀನಾ ಸರ್ಕಾರ ನಿರ್ಧಾರ ಮಾಡಿತ್ತು. ಈ ಸಾಫ್ಟ್ ಲೋನ್ ಹಿಂದಿನ ಉದ್ದೇಶ ಬಾಂಗ್ಲಾದಲ್ಲಿ ವಿವಿಧ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಅಂತ ಬಾಂಗ್ಲಾ ಹೇಳ್ಕೊಂಡಿತ್ತು. ಆದರೆ ಈಗ ಪರಿಸ್ಥಿತಿ ಇಲ್ಲಿಗೆ ಬಂದು ನಿಂತಿದ್ದು ಸಹಾಯಕ್ಕೆ ಮೋದಿ ಸರ್ಕಾರವನ್ನ ಬಾಂಗ್ಲಾ ಎದುರು ನೋಡ್ತಾ ಇದೆ. ಅಂದಹಾಗೆ ಈ ಎಲ್ಲಾ ಬೆಳವಣಿಗೆಗಳು ಬಾಂಗ್ಲಾದ ಮಟ್ಟಿಗೆ ನಿರೀಕ್ಷಿತವಾಗಿದ್ವು. ಆದರೆ ಹೊರಗಿನವರಿಗೆ ಇದು ಅನಿರೀಕ್ಷಿತ. ಭಾರತಕ್ಕೆ ಈ ಬೆಳವಣಿಗೆ ಎಚ್ಚರಿಕೆ ಗಂಟೆ ಅನ್ನೋದನ್ನ ಹೇಳಿದ್ವಿ. ಅದಕ್ಕೆ ಕಾರಣ ಏನಂದ್ರೆ ಬಾಂಗ್ಲಾದೇಶದ ಈ ಪರಿಸ್ಥಿತಿಯೇ ಕಾರಣ ಅಲ್ಲಿನ ವಿಪಕ್ಷ ಅನ್ನೋದು. ಇದನ್ನೆಲ್ಲ ಮಾಡಿಸಿದ್ದು one and only George Soros. ಹೌದು, ಚೀನಾ ಜೊತೆ ಸಾಲದ ಮಾತುಕತೆ ಒಂದು ಕಡೆ ಇದ್ರೂ ಶೇಖ್ ಹಸೀನಾ ಬೆಂಬಲ ಇದ್ದಿದ್ದು ಮೋದಿ ನೇತೃತ್ವದ ಭಾರತದ ಕಡೆಗೆ. ಇದೇ ಕಾರಣಕ್ಕೆ ಆಕೆ ಟಾರ್ಗೆಟ್ ಆಗ್ತಾರೆ. ಆಂತರಿಕ ಶತ್ರುಗಳಿಂದ ತುಂಬಿರೋ ಭಾರತದಲ್ಲಿ ಹೇಗೆ ದೇಶದ್ರೋಹಕ್ಕೆ ಬೆಂಬಲ ಸಿಗ್ತಾ ಇದೆಯೋ ಅದೇ ರೀತಿ ಬಾಂಗ್ಲಾದಲ್ಲಿ ಬೆಂಬಲ ಸಿಗುತ್ತಾ ಅನ್ನೋದನ್ನ ಸೊರೋಸ್ ಹುಡುಕ್ತಾ ಇರ್ತಾನೆ. ಮಿಷನ್ ಬಾಂಗ್ಲಾ ಆರಂಭಿಸೋ ಸೊರೋಸ್ ಅಂಡ್ ಟೀಮ್ ಅಲ್ಲಿನ ವಿಪಕ್ಷಕ್ಕೆ ಗಾಳ ಹಾಕುತ್ತೆ. ಅದರಲ್ಲೂ ಇಲ್ಲಿ ಸೊರೋಸ್ಗೆ ಬೆನಿಫಿಟ್ ಆಗಿದ್ದು ಬಾಂಗ್ಲಾ ಸರ್ಕಾರ ಮಿಲಿಟರಿ ಬ್ಯಾಕ್ಡ್ ಅನ್ನೋದು. ಈ ಹಿಂದೆ ಪಾಕಿಸ್ತಾನದಲ್ಲಿ ಹಾಗೂ ಮ್ಯಾನ್ಮಾರ್ನಲ್ಲಿ ಸರ್ಕಾರ ಪತನ ಆಗಿ ಮಿಲಿಟರಿಯನ್ನ ತಂದು ಕೂರಿಸೋ ಆಪರೇಷನ್ಗಳು ಯಶಸ್ವಿಯಾಗಿದ್ರಿಂದ ಇಲ್ಲೂ ಕೂಡ ಅದೇ ರೀತಿಯಲ್ಲಿ ಯೋಚಿಸ್ತಾ ಹೋಗಲಾಗುತ್ತೆ. ಮಿಲಿಟರಿಗೆ ಅನುಕೂಲವಾಗುವಂತೆ ಭರವಸೆಗಳನ್ನ ನೀಡಿ ಹಸೀನಾ ಸರ್ಕಾರವನ್ನ ಟಾರ್ಗೆಟ್ ಮಾಡಲು ಪ್ಲಾನ್ ಮಾಡಿಕೊಳ್ಳಲಾಗುತ್ತೆ. ಈಗ ಮಿಲಿಟರಿ ಸಪೋರ್ಟ್ ಸಿಕ್ಕಿದೆ, ವಿಪಕ್ಷದ ಬೆಂಬಲ ಸಿಕ್ಕಿದೆ. ಈಗ ಒಂದು ಆಯುಧದ ಮೂಲಕ ಸರ್ಕಾರವನ್ನ ಅಲುಗಾಡಿಸಬೇಕು. ಅದಕ್ಕೆ ಸಿಕ್ಕ ನೆಪವೇ ರಿಸರ್ವೇಶನ್ಗಾಗಿ ಪ್ರೊಟೆಸ್ಟ್. ಇದನ್ನ ನೇರ ನೇರವಾಗಿ ಮಾಡಿದ್ರೆ ಫ್ಲಾಪ್ ಆಗುತ್ತೆ, ವ್ಯವಸ್ಥಿತವಾಗಿ ಮಾಡಿದ್ರೆ ಮಾತ್ರ ಫಲ ನೀಡುತ್ತೆ ಅನ್ನೋದನ್ನ ಮನಗೊಂಡು ದೊಡ್ಡ ಪ್ರೊಟೆಸ್ಟ್ಗೆ ವೇದಿಕೆ ಸಜ್ಜಾಗುತ್ತೆ. ಅದಕ್ಕೆ ಅಲ್ಲಿನ ವಿಪಕ್ಷ ಬಳಸಿಕೊಂಡ ಅಸ್ತ್ರವೇ ವಿದ್ಯಾರ್ಥಿಗಳು. ಸ್ಟೂಡೆಂಟ್ಸ್ ಮೇಲೆ ಸರ್ಕಾರ ಯಾವ ಆಕ್ಷನ್ ತೆಗೆದುಕೊಂಡ್ರೂ ಅದು ಬ್ಯಾಕ್ ಫೈರ್ ಆಗೋದು ಗ್ಯಾರಂಟಿ. ಆ ಕಾರಣಕ್ಕೆ ವಿದ್ಯಾರ್ಥಿಗಳನ್ನ ಮುಂದೆ ಬಿಡಲಾಗುತ್ತೆ. ಬರೀ ಇಷ್ಟು ವ್ಯವಸ್ಥೆ ಆದ್ರೆ ಸಾಕಾಗೋದಿಲ್ಲ. ದೇಶದ ಆಂತರಿಕ ವಿಚಾರದ ಬಗ್ಗೆ ಬೊಬ್ಬೆ ಹೊಡೆಯೋದಕ್ಕೆ, ಒಳಗಿನ ವಿಚಾರಗಳನ್ನ ತಿರುಚಿ ಹೊರ ದೇಶಗಳಿಗೆ ಸಂದೇಶ ಸಾರೋದಕ್ಕೆ ಒಂದು ಬುದ್ಧಿಜೀವಿ ಅಗತ್ಯವಿರುತ್ತೆ. ಆ ಹೊತ್ತಲ್ಲಿ ಸಿಗೋದೇ ನೋಬೆಲ್ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನಸ್. ಆತ ಬಾಂಗ್ಲಾ ವಿಪಕ್ಷ ನಾಯಕ ತಾರಿಕ್ ರೆಹಮಾನ್ ಜೊತೆಯಲ್ಲಿ ಒಪ್ಪಂದ ಮಾಡಿಕೊಳ್ತಾನೆ. ಹೋರಾಟ ಆರಂಭವಾದ ದಿನದಿಂದಲೂ ಸರ್ಕಾರದ ವಿರುದ್ಧ ಸ್ಟೇಟ್ಮೆಂಟ್ಗಳನ್ನ ನೀಡೋದಕ್ಕೆ ಶುರು ಮಾಡ್ತಾನೆ. ಈ ಮಧ್ಯೆ ಸೀಕ್ರೆಟ್ ಆಗಿ ಲಂಡನ್ಗೆ ತೆರಳಿದ್ದ ಆತ ಪಾಕಿಸ್ತಾನ ಮೂಲದ ಜಮಾತ್ ಸಂಘಟನೆಯನ್ನ ಭೇಟಿ ಮಾಡಿದ್ದ ಅನ್ನೋದು ಕೂಡ ರಿವೀಲ್ ಆಗಿರುತ್ತೆ. ಅಂದಹಾಗೆ ಈ ಜಮಾತ್ ಜಾರ್ಜ್ ಸೊರೋಸ್ ಬೆಂಬಲಿತ ಹಲವು ಎನ್ಜಿಒಗಳ ಜೊತೆಯಲ್ಲಿ ಕನೆಕ್ಷನ್ ಹೊಂದಿದೆ. ಅರ್ಥಾತ್ ಈ ಎಲ್ಲಾ ಆಪರೇಷನ್ ಹಿಂದೆ ಜಾರ್ಜ್ ಸೊರೋಸ್ ಕೈವಾಡ ಇದೆ ಅನ್ನೋದು ಒಂದೊಂದಾಗಿ ರಿವೀಲ್ ಆಗ್ತಾ ಹೋಗುತ್ತೆ. ಬಾಂಗ್ಲಾ ಬುದ್ಧಿಜೀವಿ ಭಾರತಕ್ಕೂ ಕೂಡ ಅಲ್ಲಿನ ಪ್ರೊಟೆಸ್ಟ್ಗಳ ಬಗ್ಗೆ ತಿಳಿಸುವ ಮೂಲಕ ಭಾರತವನ್ನ ಎಳೆದು ತರೋ ಪ್ರಯತ್ನ ಮಾಡಿರ್ತಾನೆ.
ನಮ್ಮ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ತಾ ಇದೆ, ಇದು ಅಕ್ಕಪಕ್ಕದ ದೇಶಗಳಿಗೆ ಇಂಪ್ಯಾಕ್ಟ್ ಮಾಡುತ್ತೆ, ಈ ಕಡೆ ಸ್ವಲ್ಪ ಗಮನ ಹರಿಸಿ ಅಂತೆಲ್ಲ ಹೇಳೋ ಯತ್ನ ಮಾಡಿರ್ತಾನೆ. ಆದ್ರೆ ಬಾಂಗ್ಲಾದ ಆಗು ಹೋಗುಗಳನ್ನ ಗಮನಿಸ್ತಾ ಇದ್ದ ಭಾರತ ಇದು ಬಾಂಗ್ಲಾದ ಆಂತರಿಕ ವಿಚಾರ, ಇದಕ್ಕೆ ನಾವು ತಲೆ ಹಾಕೋದಿಲ್ಲ ಅನ್ನೋ ಸಂದೇಶವನ್ನ ನೀಡಿರುತ್ತೆ. ಇದಕ್ಕೆ ಮತ್ತೆ ಪ್ರತಿಕ್ರಿಯೆ ನೀಡೋ ಮೊಹಮ್ಮದ್ ಯೂನಸ್ ಭಾರತದ ಹೇಳಿಕೆ ತೀವ್ರ ಬೇಸರ ತರಿಸಿದೆ. ಪಕ್ಕದ ದೇಶದಲ್ಲಿ ದುರಂತ ಆಗ್ತಾ ಇದೆ ಅಂದ್ರೆ ಅದು ಸೋದರನ ಮನೆಯಲ್ಲಿ ದುರಂತ ಆದಂತೆ. ಭಾರತ ನಮ್ಮ ಜೊತೆ ಮಾತುಕತೆ ನಡೆಸಬೇಕು, ಪ್ರಜಾಪ್ರಭುತ್ವವನ್ನ ರಕ್ಷಿಸಬೇಕು ಅನ್ನೋ ಹೇಳಿಕೆ ನೀಡಿರ್ತಾನೆ. ಈಗ ಈ ದುರಂತ ಭಾರತಕ್ಕೂ ಕೂಡ ಎಚ್ಚರಿಕೆಯ ಗಂಟೆಯಾಗಿದೆ. ಯಾಕಂದ್ರೆ ಒಂದು ದೇಶದಲ್ಲಿ ಪ್ರತಿಭಟನೆ ಮೂಲಕ ಗಲಭೆ ಎಬ್ಬಿಸಿ ಆ ದೇಶವನ್ನ ಅರಾಜಕತೆಗೆ ದೂಡೋದು ಜಾರ್ಜ್ ಸೊರೋಸ್ನ ಕ್ರಿಮಿನಲ್ ಸ್ಟೈಲ್. ಬಾಂಗ್ಲಾದಲ್ಲಿ ಪ್ರೊಟೆಸ್ಟ್ ಆರಂಭ ಆದಾಗ ಶೇಖ್ ಹಸೀನಾ ತನ್ನ ಪವರ್ ಬಳಸಿ ಹೋರಾಟಗಾರರನ್ನ ಹತ್ತಿಕ್ಕಿದ್ರು. ಇದನ್ನ ನೋಡಿ ಹಲವರು ಶಹಬ್ಬಾಸ್ ಅಂದಿದ್ರು. ಪ್ರಧಾನಿ ಮೋದಿ ಕೂಡ ಪ್ರತಿಭಟನೆಗೆ ಹೆದರದೆ ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅಂತ ಕಂಪೇರ್ ಮಾಡಿದ್ರು. ಆದರೆ ಕೊನೆಗೆ ಆಗಿದ್ದೇನು? ಹಸೀನಾ ದೇಶ ಬಿಟ್ಟು ಹೋಗೋ ಪರಿಸ್ಥಿತಿ ಬಂತು. ಇದೇ ದೇಶದೊಳಗಿರೋ ವೈರಿಗಳಿಗೆ ಬೇಕಾಗಿದ್ದಿದ್ದು. ಯಾಕಂದ್ರೆ ದೇಶದ ಒಳಗೆ ಏನು ನಡೀತಾ ಇದೆ ಅನ್ನೋದು ಹೊರಗಿನವರಿಗೆ ಬೇಕಾಗಿಲ್ಲ. ಪ್ರೊಟೆಸ್ಟ್ನಿಂದ ನೂರು ಜನ ಸತ್ರು ಅಂದ್ರೆ ಅದಕ್ಕೆ ತಲೆ ಕೊಡಬೇಕಾಗಿರೋದು ಸರ್ಕಾರ. ಆದ್ರೆ ಮೋದಿ ಆ ತಪ್ಪನ್ನ ಮಾಡಿಲ್ಲ. ಪ್ರತಿ ಬಾರಿ ಹೊಸ ಹೊಸ ಪ್ರತಿಭಟನೆ ಆರಂಭಿಸಿ ಸರ್ಕಾರವನ್ನ ಕೆಣಕೋದಕ್ಕೆ ವಿಪಕ್ಷ ಪ್ರಯತ್ನ ಮಾಡ್ತಾನೇ ಇದೆ. ಆದ್ರೆ ಅವರ ನಿರೀಕ್ಷೆಯಂತೆ ಮೋದಿ ಸರ್ಕಾರ ನಡೆದುಕೊಂಡಿಲ್ಲ. ಒಂದು ವೇಳೆ ನಡೆದಿದ್ರೆ ದೇಶದೊಳಗೆ ಸೋಕಾಲ್ಡ್ ಬುದ್ಧಿವಂತರಿಂದ ಹಿಡಿದು ಎಲ್ಲಾ ದೇಶ ವಿರೋಧಿಗಳು ಅಲರ್ಟ್ ಆಗ್ತಾ ಇದ್ರು. ಮಣಿಪುರದ ವಿಷಯದಲ್ಲೂ ಕೂಡ ಅದನ್ನೇ ಮಾಡಿದ್ದು, ಆದ್ರೆ ಅದು ಸಕ್ಸಸ್ ಆಗ್ಲಿಲ್ಲ. ಆದ್ರಿಂದ ಭಾರತದಲ್ಲಿ ಮುಂಬರುವ ಪ್ರತಿಭಟನೆಗಳ ಬಗ್ಗೆ ಭಾರಿ ಎಚ್ಚರಿಕೆ ವಹಿಸಬೇಕಾದ ಸಾಧ್ಯತೆ ಇದೆ. ಸದ್ಯ ಭಾರತಕ್ಕೆ ಬಂದಿರೋ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಮೋದಿ ಜೊತೆ ಮಾತುಕತೆ ನಡೆಸಿ ಲಂಡನ್ಗೆ ಹಾರಲಿದ್ದಾರೆ ಎನ್ನಲಾಗ್ತಾ ಇದೆ. ಅದೇನೇ ಇರಲಿ, ಪ್ರಧಾನಿ ಪಟ್ಟ ಅನ್ನೋದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳನ್ನ ಮಣಿಸೋದು ಭಾರಿ ಕಷ್ಟ. ನಮ್ಮ ದೇಶಕ್ಕೆ ಇಂಥ ದುಸ್ಥಿತಿ ಬಾರದಿರಲಿ ಅನ್ನೋದು ದೇಶ ಪ್ರೇಮಿಗಳ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.